ನಮಸ್ಕಾರ ವೀಕ್ಷಕರೇ, ಹಿಂದಿನ ವಿಡಿಯೋದಲ್ಲಿ ಈ ವಿಷಯದ ಬಗ್ಗೆ ಸಂಕ್ಷಿಪ್ತವಾಗಿ ವಿವರಿಸುವ ಪ್ರಯತ್ನ ಮಾಡಿದ್ದೆ. ಆ ವಿಡಿಯೋಗೆ ನೀವು ಕೊಟ್ಟಂತಹ ಪ್ರೋತ್ಸಾಹಕ್ಕೆ ನಾನು ಆಭಾರಿ. ಇಂದು ಈ ವಿಷಯದ ಕುರಿತು ಸವಿಸ್ತಾರವಾಗಿ ತಿಳಿಯೋಣ. ಬನ್ನಿ, ನಾನು ಯಾರು ಎಂಬ ಪ್ರಶ್ನೆಗೆ ಉತ್ತರ ಹುಡುಕೋಣ. ಶ್ರೀ ರಮಣ ಮಹರ್ಷಿಗಳು ತಮ್ಮ ಇಡೀ ಜೀವನವನ್ನು ಈ ಪ್ರಶ್ನೆಯ ಸುತ್ತಲೇ ಕಳೆದಿದ್ದಾರೆ. ಬಹುಶಃ ಅವರಷ್ಟು ಚೆನ್ನಾಗಿ ಇದಕ್ಕೆ ಉತ್ತರಿಸಿದ ಮಹಾತ್ಮ ಮತ್ತೊಬ್ಬರಿಲ್ಲ. ಅವರು ಹೇಳಿದ ಮಾತುಗಳು ನನಗೆ ಅರಿವಾಗಿದ್ದು ಹೀಗೆ: ನಾನು ಎಂದು ನಮ್ಮನ್ನು ನಾವು ಕರೆದುಕೊಳ್ಳುವುದು ನಮ್ಮ ವ್ಯಕ್ತಿತ್ವವನ್ನು. ಈ ವ್ಯಕ್ತಿತ್ವ ಹೇಗೆ ರೂಪುಗೊಂಡಿದೆ? ಚಿಕ್ಕ ವಯಸ್ಸಿನಲ್ಲಿ ಮಗುವಿಗೆ ಅಹಂನ ಪರಿಚಯ ಇರುವುದಿಲ್ಲ. ಅದಕ್ಕೆ ಒಂದು ಹೆಸರನ್ನು ಸುತ್ತಲಿನ ಜನ ನೀಡುತ್ತಾರೆ. ಆಗ ಮಗು ಆ ಹೆಸರಿನೊಂದಿಗೆ ತನಗಾಗುವ ಅನುಭವಗಳನ್ನು ಜೋಡಿಸಿಕೊಳ್ಳುತ್ತಾ ಹೋಗುತ್ತದೆ. ಅದು ಬೆಳೆಯುತ್ತಾ ಆಗಿರುವ ಅನುಭವಗಳನ್ನು ತನ್ನ ಮೆದುಳಿನಲ್ಲಿ ಸ್ಟೋರ್ ಮಾಡುತ್ತದೆ. ಅವುಗಳೇ ನೆನಪುಗಳು. ಈ ನೆನಪುಗಳು ಅದು ಭಾಷೆಯ ಮೂಲಕ ರೆಕಾರ್ಡ್ ಆಗುತ್ತೆ. ಈ ಭಾಷೆಯನ್ನು ಬಳಸಿಕೊಂಡು ಅನುಭವಗಳ ಆಧಾರದ ಮೇಲೆ ತನ್ನ ಮುಂದಿನ ಭವಿಷ್ಯವನ್ನು ಪ್ರಿಡಿಕ್ಟ್ ಮಾಡೋಕೆ ಶುರು ಮಾಡುತ್ತದೆ. ಆಗ ಅದರ ಜೊತೆಗೆ ಅಹಂ ಬೆಳವಣಿಗೆ ಆಗುತ್ತದೆ. ಈಗ ಆ ಮಗು ಆ ಅಹಮನ್ನು ನಾನು ಅನ್ನುತ್ತದೆ. ಆದರೆ ಹೊರಗಿನಿಂದ ಬಂದ ಅನುಭವಗಳು ಹೊರಗಿನವರು ಅದಕ್ಕೆ ನೀಡಿರುವಂತಹುದು. ನೆನಪುಗಳೂ ಸಹ ಅದು ಕಲಿತ ಭಾಷೆಯೂ ಕೂಡ ಹೊರಗಿನಿಂದ ಬಂದಿರುವಂತಹುದೇ ಆಗಿದೆ. ಇದರಲ್ಲಿ ಆ ಮಗುವಿನದ್ದು ಸ್ವಂತದ್ದು ಏನು? ಆ ದೇಹವೂ ಕೂಡ ತಂದೆ ತಾಯಿಯಿಂದ ಬಂದಿದ್ದು. ಹಾಗಾದರೆ ಆ ಮಗುವಿನದ್ದು ನಾನು ಎನ್ನಲು ಏನಿದೆ? ಉಸಿರಾಡುವ ಗಾಳಿ ಹೊರಗಿನಿಂದ ಬಂದದ್ದು, ತಿನ್ನುವ ಆಹಾರ ಹೊರಗಿನಿಂದ ಬಂದದ್ದು, ಕುಡಿಯುವ ನೀರು, ನಿಂತ ನೆಲ ಎಲ್ಲವೂ ಹೊರಗಿನದೇ. ಇವುಗಳಿಂದಲೇ ದೇಹದ ನಿರ್ಮಾಣವಾಗಿದ್ದು ಕೊನೆಗೆ ಸೇರುವುದು ಇವುಗಳಲ್ಲಿಯೇ. ಇದರಲ್ಲಿ ನಾನು ಎಲ್ಲಿದೆ? ದೇಹದಲ್ಲಿ ನಾನಿದ್ದೀನಿ, ಆದರೆ ದೇಹವನ್ನು ನಾನು ನಿರ್ಮಿಸಿಲ್ಲ. ದೇಹದ ಪ್ರತಿ ಚಟುವಟಿಕೆಗಳಿಗೂ ಸಾಕ್ಷಿ ನಾನೇ. ಅದು ಎಲ್ಲ ದೇಹಗಳಲ್ಲೂ ಬೇರೆ ಬೇರೆಯಾಗಿಲ್ಲ. ಇಡೀ ವಿಶ್ವದಲ್ಲಿರುವುದು ಒಂದೇ ಸಾಕ್ಷಿ, ಅದೇ ಅನಂತ ಸತ್ಯ. ದೇಹ ನಾನಲ್ಲ ಅಂದರೆ ನಾನು ಯಾರು? ಹಾಗಾದರೆ ಮನಸ್ಸು ನಾನೇ. ಮನಸ್ಸು ಅಂದರೆ ಏನು? ನನ್ನ ಮನಸ್ಸಿಗೆ ನೋವಾಗಿದೆ. ಈ ಒಂದು ವಾಕ್ಯದಿಂದಲೇ ವಿವರಣೆಯನ್ನು ಪ್ರಾರಂಭಿಸೋಣ. ನೋಡಿ, ನನ್ನ ಮನಸ್ಸು ಮತ್ತು ನೋವು ಈ ಎರಡೂ ಅಂಶಗಳನ್ನು ಸರಿಯಾಗಿ ಗಮನಿಸಿದರೆ ಒಳಾರ್ಥ ತಿಳಿಯುತ್ತದೆ. ಯಾರಾದರೂ ನಿಮ್ಮನ್ನು ಬೈದರೆ ನನ್ನ ಮನಸ್ಸಿಗೆ ನೋವಾಯಿತು ಅಂತೀವಿ. ಆ ಬೈಗುಳಗಳು ನಿಮಗೆ ಅರ್ಥವಾದರೆ ನಿಮಗೆ ನೋವಾಗುತ್ತೆ, ನಿಜ. ಅದೇ ನಿಮಗೆ ಗೊತ್ತಿಲ್ಲದ ಭಾಷೆಯಲ್ಲಿ ನಗುನಗುತ್ತಾ ನಿಮ್ಮನ್ನು ಬೈದರೆ ಉದಾಹರಣೆಗೆ, ಜಪಾನಿ ಭಾಷೆ ನಿಮಗೆ ಬರಲ್ಲ ಅಂದ್ಕೊಳ್ಳಿ. ಆಗ ಒಬ್ಬ ಜಪಾನಿ ತನ್ನ ಭಾಷೆಯಲ್ಲಿ ನಗುನಗುತ್ತಾ ನಿಮ್ಮನ್ನು ಬೈದರೆ ನಿಮಗೆ ನೋವಾಗುತ್ತಾ? ಭಾಷೆ ಬರದೆ ಆಲೋಚನೆಗಳು ಬರಲ್ಲ. ಆಲೋಚನೆಗಳಿಲ್ಲದೆ ಮನಸ್ಸು ಇಲ್ಲ. ಅನುಭವಗಳು, ನೆನಪುಗಳು, ಭಾವನೆಗಳ ಮಿಶ್ರಣವೇ ಮನಸ್ಸು. ಇವೆಲ್ಲದರ ಮೂಲ ಮೆದುಳು. ಮೆದುಳು ಸಂಬಂಧಿಸಿರುವುದು ದೇಹಕ್ಕೆ. ಅಂದರೆ ಮನಸ್ಸು ಕೂಡ ದೇಹದ ಭಾಗವೇ ಆಗಿದೆ. ಹಾಗಿದ್ದ ಮೇಲೆ ಮನಸ್ಸು ನಾನಾಗಲು ಹೇಗೆ ಸಾಧ್ಯ? ಒಂದು ಸಣ್ಣ ಉದಾಹರಣೆ ಗಮನಿಸಿ. ಸಮುದ್ರದಲ್ಲಿ ಸಾಕಷ್ಟು ನೀರಿದೆ. ಒಬ್ಬ ಕೊಡದಲ್ಲಿ, ಮತ್ತೊಬ್ಬ ಗ್ಲಾಸ್ನಲ್ಲಿ, ಇನ್ನೊಬ್ಬ ತಂಬಿಗೆಯಲ್ಲಿ ನೀರನ್ನು ತೆಗೆದುಕೊಳ್ಳುತ್ತಾನೆ. ಈಗ ಅವರು ಇದು ನನ್ನ ನೀರು ಎಂದರೆ ನೀವು ಇದನ್ನು ಒಪ್ಪುತ್ತೀರಾ? ಅದು ಅವರ ನೀರೇ ಅಥವಾ ಸಮುದ್ರದ ನೀರೇ? ಈಗ ನೀವು ನಿಮ್ಮನ್ನು ಕೇಳಿಕೊಳ್ಳಿ. ನಿಮ್ಮಲ್ಲಿರುವ ಸಾಕ್ಷಿಯೇ ನನ್ನಲ್ಲಿರುವುದು, ಬೇರೆಯವರಲ್ಲೂ ಇರುವುದು ಕೂಡ ಅದೇ ಸಾಕ್ಷಿಯೇ. ಹಾಗಾದರೆ ಇದು ನನ್ನ ಸಾಕ್ಷಿ, ಅದು ನಿನ್ನ ಸಾಕ್ಷಿ, ಅದು ಬೇರೆಯವರ ಸಾಕ್ಷಿ ಎಂದು ವಿಭಾಗಿಸಲು ಸಾಧ್ಯವೇ? ಚಿತ್ತ ಸ್ವರೂಪ ಸಾಕ್ಷಿ ಒಂದೇ. ಅದು ಅನಂತ, ಅದು ಪರಮಾತ್ಮ. ಅದರಿಂದಲೇ ಎಲ್ಲ, ಅದಿಲ್ಲದೆ ಏನೂ ಇಲ್ಲ. ನಾವು ಜಾಗೃತವಾಗಿದ್ದಾಗ ಆಗುವ ಎಲ್ಲ ಅನುಭವಗಳು ನಮ್ಮ ಗಮನಕ್ಕೆ ಬರುತ್ತವೆ. ರಾತ್ರಿ ಮಲಗಿದಾಗ ಬರುವ ಕನಸುಗಳೂ ಕೂಡ ನಮ್ಮ ಅನುಭವಕ್ಕೆ ಬರುತ್ತವೆ. ಆದರೆ ದೀರ್ಘ ನಿದ್ರೆಯಲ್ಲಿರುವಾಗ ಯಾವುದೇ ಅನುಭವಗಳಿರುವುದಿಲ್ಲ. ಇದು ಕೂಡ ನಮಗೆ ಅರಿವಾಗುತ್ತದೆ, ಆದರೆ ವಿವರಿಸಲು ಅಲ್ಲಿ ಏನೂ ಇರಲ್ಲ. ಇದನ್ನೇ ಸುಷುಪ್ತಿ ಎನ್ನುವುದು. ಇದನ್ನೇ ಸಮಾಧಿ ಸ್ಥಿತಿ ಎಂದು ಕರೆಯುವುದು. ಈ ಮೂರೂ ಹಂತಕ್ಕೂ ಸಾಕ್ಷಿಯೇ ತುರೀಯ. ಈ ಜಾಗೃತಿ, ಸ್ವಪ್ನ ಮತ್ತು ಸುಷುಪ್ತಿಯ ಕುರಿತು ವಿವರವಾಗಿ ಮತ್ತೊಂದು ವಿಡಿಯೋದಲ್ಲಿ ವಿವರಿಸುತ್ತೇನೆ. I hope ಈ ವಿಡಿಯೋ ನಿಮಗೆ ಇಷ್ಟ ಆದರೆ, ನೀವು ಕೊಡುವ ಪ್ರತಿಕ್ರಿಯೆ ಚೆನ್ನಾಗಿ ಬಂದರೆ ನಾನು ಇನ್ನೂ ಹೆಚ್ಚಿನ ವಿಷಯವನ್ನು ವಿವರಿಸುವೆ. ಅಲ್ಲಿಯವರೆಗೂ be happy, take care, bye.